ಎನ್ ಎಲ್ ಎಮ್ನಲ್ಲಿ ಮಾಡ್ತಾ ಇದ್ದಾರೆ ಸರ್ ಅವರು ಶೆಡ್ಡು, ಅದಕ್ಕೋಸ್ಕರ ಆರ್ಡರ್ ಮಾಡಿದ್ದಾರೆ. ಹೊಸ ಲಾಟ್ ಬಂದಿದೆ ಸರ್. ಉಸ್ಮಾನಾಬಾದಿ ಮಾಡಿದ್ದಾರೆ, ಅದಕ್ಕೆ ಮತ್ತೆ ಏಳಗ ಕೆಂಗುರಿ ಮೂರು ಮಿಕ್ಸ್ನಲ್ಲಿ ಮಾಡಿದ್ದಾರೆ. ನಮಗೆ ಇಷ್ಟು ಮೇಕೆ ಬೇಕಾಗುತ್ತೆ ಸರ್ ಅಂತ ಹೇಳಿ ಒಂದು ಲಕ್ಷ ಅಡ್ವಾನ್ಸ್ ಮಾಡಿ ಹೋಗಿದ್ರು ಸರ್. ಗಾಡಿ ಇದೆ, ಫ್ರೀ ಡೆಲಿವರಿ ಕೊಟ್ಟಿದ್ದೀನಿ ಸರ್ ಅವ್ರಿಗೆ, ಯಾರು ಮೈಸೂರವ್ರಿಗೆ ಸರ್. ಅವ್ರಿಗೆ ಪ್ರತಿಯೊಂದು ಮಾಹಿತಿ ಕೊಟ್ಬಿಟ್ಟೆ ನಾನು ಕುರಿ ಕೊಡ್ತಾ ಇದ್ದೀನಿ ಸರ್ ಅವ್ರಿಗೆ. ಕೊಟ್ಟ ಮೇಲೆ ಮತ್ತೆ ಒಂದು ವಾರದ ತನಕ ನಮ್ಮ ಜವಾಬ್ದಾರಿ ಇರುತ್ತೆ, ಸುಮ್ಮನೆ ಕೊಟ್ಟು ಕೊಡೋದಲ್ಲ. ಇದೆಲ್ಲ ಫಸ್ಟ್ ಪ್ರೆಗ್ನೆನ್ಸಿ, ಇನ್ನು ಎರಡಲ್ಲ ಅಂತಂದರೆ ಇದು ನಾಟಿ ಮರೆ ಸರ್ ಇದು. ಮತ್ತೆ ಒಂದು ತಿಂಗಳಿಗೆ ಅಷ್ಟು ಫುಡ್ ಕೊಡ್ತೀನಿ, ಮತ್ತೆ ಅವರಿಗೆ ರೋಗ ರುಜಿನ ಯಾವುದೇ ರೀತಿಯಿಂದ ಬರದೇ ಇರೋ ಥರ ಮಾತ್ರೆ, ಇಂಜೆಕ್ಷನ್ ಅವೆಲ್ಲ ನಮ್ಮ ಕಡೆಯಿಂದ ಉಚಿತವಾಗಿರುತ್ತೆ ಸರ್. ರೀಸೇಲಿಂಗ್ನು ಇದೆ ನಮ್ಮ ಕಡೆ, ಮಾತಾಡ್ದಂಗೆ ಇರುತ್ತೆ ನಿಮಗೆ ಸರ್. ಬೈಬ್ಯಾಕ್ ಸ್ಕೀಮ್ನು ಇದೆ ನಮ್ಮ ಹತ್ರ, ನಮ್ಮಲ್ಲಿ ಇದೆ ಸರ್.
ಅಂದರೆ ಮರಿಗಳು ಮಾತ್ರ ನೀವು ತಗೊಳ್ಳಿ.
ಮರಿಗಳು ತೊಗೊಳ್ತೀವಿ, ತಾಯಿಗಳು ತೊಗೋತೀವಿ ಸರ್ ಬೈಬ್ಯಾಕ್ ಸರ್. ನನಗೆ ಇಪ್ಪತ್ತೈದರ ಮೇಲ್ಗಡೆ ಬುಕಿಂಗ್ ಮಾಡಬೇಕು ಸರ್. ಲಾಭ ಇದೆ ಸರ್, ರೈತರಿಗೆ ಒಳ್ಳೆ ಲಾಭ ಇದೆ ಉಸ್ಮಾನಾಬಾದಿ ಮಾಡೋದ್ರಿಂದ. ವರ್ಷಕ್ಕೆ ಎರಡು ಸಲ ಮರಿ ಕೊಡುತ್ತೆ ಸರ್, ಎರಡೆರಡು ಮರಿ ಕೊಡುತ್ತೆ. ಇಲ್ಲಿ ನಮ್ಮ ಕಡೆಯಿಂದ ತೊಗೊಂಡ್ರೆ ನಾವು ಗ್ಯಾರಂಟಿ ಇರುತ್ತೆ, ನಮ್ಗೆ ಕೇಳ್ಬೋದು. ಮಾರ್ಕೆಟಲ್ಲಿ ಹೋದ್ರೆ ಯಾರು ಕೇಳೋಕ್ಕಾಗಲ್ಲ.
ಸರ್, ಈ ಸಲ ಹೊಸ ಲಾಟ್ ಬಂದಿದೆ ನಿಮಗೆ, ಇದು ಎಲ್ಲಿಗೆ ಎಲ್ಲೆಲ್ಲಿಗೆ ಹೋಗ್ತಿದೆ ಸರ್ ಇವಾಗ?
ಹಾಂ ಸರ್. ಸರ್ ಇದು ಎಲ್ಲ ಮೈಸೂರು ಒಬ್ಬ ರೈತರು ಆರ್ಡರ್ ಮಾಡಿದ್ದಾರೆ ಸರ್. ಇದು ಎನ್ ಎಲ್ ಎಮ್ನಲ್ಲಿ ಮಾಡ್ತಾ ಇದ್ದಾರೆ ಸರ್ ಅವರು ಶೆಡ್ಡು, ಅದಕ್ಕೋಸ್ಕರ ಆರ್ಡರ್ ಮಾಡಿದ್ದಾರೆ. ಹೊಸ ಲಾಟ್ ಬಂದಿದೆ ಸರ್ ಇದು.
ಹೊಸ ಲಾಟು.
ಹೊಸ ಲಾಟ್ ಉಸ್ಮಾನಾಬಾದಿ ಮತ್ತು ಕೆಂಗೂರು ಇದೆ, ಎಳಗ ಇದೆ, ಬೀಟಲ್ ಇದೆ, ಎಲ್ಲ ಲಾಟು ಬಂದಿದೆ ಸರ್.
ಓಕೆ,
ಮೈಸೂರು ರೈತರು ಹೇಳಿದ್ರು ನಮಗೆ, ಸರ್ ನಮಗೆ ಎನ್ ಎಲ್ ಎಮ್ನಲ್ಲಿ ಎರಡು ನೂರು ಕುರಿ ಬೇಕಾಗಿದ್ದಾವೆ ಸರ್ ಅಂತ ಅಡ್ವಾನ್ಸ್ ಕೊಟ್ಟು ಹೋಗಿದ್ರು. ಅವರಿಗೋಸ್ಕರ ನಾವು ಹಂಡ್ರೆಡ್ ಪೀಸ್ ರೆಡಿ ಮಾಡಿದ್ದೀವಿ ಇವಾಗ.
ಅವರು ಯಾವ ಬ್ರೀಡ ಸೆಲೆಕ್ಷನ್ ಮಾಡಿದ್ರು?
ಅವರು ಉಸ್ಮಾನಾಬಾದಿ ಸೆಲೆಕ್ಟ್ ಮಾಡಿದ್ದಾರೆ ಸರ್. ಉಸ್ಮಾನಾಬಾದಿ ಮಾಡಿದ್ದಾರೆ, ಅದಕ್ಕೆ ಮತ್ತೆ ಎಳಗ ಕೆಂಗುರಿ ಮೂರು ಮಿಕ್ಸ್ನಲ್ಲಿ ಮಾಡಿದ್ದಾರೆ ಸರ್. ಅವರು ನೂರು ಉಸ್ಮಾನಾಬಾದಿ ಮಾಡಿದ್ದಾರೆ, ಐವತ್ತು ಎಳಗ ಐವ ಮತ್ತು ಐವತ್ತು ಕೆಂಗುರಿ ಮಾಡಿದ್ದಾರೆ ಸರ್.
ನೀವು ತರಿಸಿದಿರಿ ಇವಾಗ?
ಇವಾಗ ಉಸ್ಮಾನಾಬಾದಿ ಮಾತ್ರ ಬಂದಿದೆ ಸರ್. ಕೆಂಗುರಿ ಎಳಗ ಮತ್ತೆ ನೆಕ್ಸ್ಟ್ ಟ್ರಿಪ್ಪಿಗೆ ಕೊಡಬೇಕಂತ ಇವಾಗ ಉಸ್ಮಾನಾಬಾದಿ ಮಾತ್ರ ತಂದಿದ್ದೇನೆ.
ಪಾರ್ಟಿ ಬಂದಿದ್ದಾರೆ ಇವತ್ತು?
ಇನ್ನೂ ಪಾರ್ಟಿ ಬಂದಿಲ್ಲ ಸರ್, ಇನ್ನೂ ರೆಡಿ ಮಾಡ್ತಾ ಇದ್ದೀವಿ ಮಾಲು.
ಸರ್, ಮೈಸೂರು ಪಾರ್ಟಿ ನಿಮಗೆ ಮೇಕೆ ಬೇಕು ಅಂತ ಆರ್ಡ್ರ್ ಕೊಟ್ಟ ಮೇಲೆ ಸರ್, ನಿಮ್ಮನ್ನೇನಾರು ಬಂದು ಕಾಂಟ್ಯಾಕ್ಟ್ ಮಾಡಿದ್ರು ಅವರು?
ಹೌದು ಸರ್, ಕಾಂಟ್ಯಾಕ್ಟ್ ಮಾಡಿದ್ರು ಸರ್. ಅವ್ರು ಬಂದು ನಮಗೆ ಇಷ್ಟು ಮೇಕೆ ಬೇಕಾಗುತ್ತೆ ಸರ್ ಅಂತ ಹೇಳಿ ಒಂದು ಲಕ್ಷ ಅಡ್ವಾನ್ಸ್ ಮಾಡಿ ಹೋಗಿದ್ರು ಸರ್. ಅದ್ರ ಪ್ರಕಾರ ನಮಗೆ ಎಷ್ಟು ಸರ್ ಫಸ್ಟ್ ಪ್ರೆಗ್ನೆನ್ಸಿ ಬೇಕಾ, ಸೆಕೆಂಡ್ ಪ್ರೆಗ್ನೆನ್ಸಿ, ಅವರೆಲ್ಲ ಮಾಡಿರೋ ಸೆಕೆಂಡು ತರ್ಡು ಪ್ರೆಗ್ನೆನ್ಸಿ ಚಾಯ್ಸಿಂಗ್ ಮಾಡಿ ಹೋಗಿದ್ದಾರೆ ಸರ್. ಅದ್ರ ಪ್ರಕಾರ ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಅವರು ನೆಕ್ಸ್ಟ್ ಇನ್ನೊಂದು ವಾರದಲ್ಲಿ ಇನ್ನೊಂದು ನೂರು ಪೀಸ್ ಬರೋದಿದೆ, ಅದು ಬಂದಮೇಲೆ ಒಟ್ಟಾರೆ ನಾವು ಲೋಡ್ ಮಾಡ್ತೀವಿ ಸರ್. ನಿಮ್ಮ ಗಾಡಿ ಇದೆ, ಫ್ರೀ ಡೆಲಿವರಿ ಕೊಟ್ಟಿದ್ದೀನಿ ಸರ್ ಅವ್ರಿಗೆ, ಯಾರು ಮೈಸೂರವ್ರಿಗೆ.
ಸರ್, ನೀವು ಎಲ್ಲಿಂದ ತೊಗೊಂಡು ಬರೋದು ಮೇಕೆಗಳು?
ಸರ್ ನಾವು ಮಹಾರಾಷ್ಟ್ರ ಹೋಗ್ತೀವಿ, ಸೊಲ್ಲಾಪುರ ಮತ್ತು ವೈರಾಗ ಆ ಕಡೆ ಹೋಗ್ತೀವಿ ಸರ್. ಹೋಗಿ ನಾವು ಸೆಲೆಕ್ಟೆಡ್ ಅಂದರೆ ಪ್ರೆಗ್ನೆಂಟ್ ಇರೋ ನೋಡಿ ಮಾಡಿನೇ ಸೆಲೆಕ್ಟೆಡ್ ಮಾಡಿ ತ ತೊಗೊಂಬರ್ತೀವಿ ಸರ್. ಜನ ಏನು ಫಸ್ಟ್ ಪ್ರೆಗ್ನೆನ್ಸಿ ಬೇಕಾ ಸೆಕೆಂಡ್ ಪ್ರೆಗ್ನೆನ್ಸಿ ಬೇಕಾ ಅಂತ ಕಾಲ್ ಮಾಡಿ ಹೇಳಿದ್ರೆ ನಾನು ಆ ಪ್ರಕಾರ ರೆಡಿ ಮಾಡ್ಕೊಂಬರ್ತೀವಿ ಸರ್ ಬೇರೆ ಕಡೆ ಮಾರ್ಕೆಟಿಂದ.
ಈಗ ನೀವು ಮೇಕೆ ಸೆಲೆಕ್ಷನ್ ಮಾಡಕ್ಕೆ ಹೋಗಿದ್ರಿ ಬೇರೆ ಕಡೆ ಅಂತ ಹೇಳಿದ್ರಲ್ಲ, ಈಗ ಅವ್ರಿಗೇನಾದ್ರು ಫೋಟೋ ಕಳಿಸಿದ್ರ ನಾವು ಈ ಥರ ಸೆಲೆಕ್ಷನ್ ಮಾಡಿದ್ದೀವಿ, ಇದು ಓಕೆ ಮಾಡಿ ಅಂತ ಏನಾರ?
ಹಾಂ ಸರ್. ಇಲ್ಲ ಸರ್, ನಮ್ಮ ಹತ್ರ ಎನಿ ಟೈಮು ಡೆಮೋ ಪೀಸ್ಗಳಿರುತ್ತೆ. ಅವ್ರು ಇಲ್ಲಿ ಬಂದಾಗ ಅಲ್ಲಿ ಇತ್ತು ಸರ್ ನಮ್ಮ ಹತ್ರ ಮಾಲು, ಅದೆಲ್ಲ ನೋಡಿ ಮಾಡಿನೇ ಅವರು ಬುಕ್ಕಿಂಗ್ ಮಾಡಿ ಹೋಗಿರೋದು.
ಓಕೆ, ನಿಮ್ಮ ಹತ್ರ ರೆಡಿ ಇದ್ದರೆ
ನನ್ನ ಹತ್ರ ಎನಿ ಟೈಮು ಡೆಮೋ ಪೀಸ್ ಇರುತ್ತೆ ಸರ್, ಇಪ್ಪತ್ತು ಮೂವತ್ತು ಡೆಮೋ ಪೀಸ್ಗಳು. ಉಸ್ಮಾನಾಬಾದಿ ಇದೆ, ಕೆಂಗೂರು ಇದೆ, ಬೀಟಲ್ ಇದೆ, ಮತ್ತು ಶಿರೋಯಿ ಇದೆ, ಎಲ್ಲ ಪೀಸ್ಗಳು ಇದೆ ಸರ್ ನನ್ನ ಹತ್ರ ರೆಡಿ.
ಓಕೆ. ಈಗ ಒಂದೇ ಸಲ ನೀವು ಅವ್ರಿಗೆ ಲೋಡಿಂಗ್ ಕೊಡ್ತಾರದ?
ಹಾಂ ಸರ್, ಒಂದೇ ಟೈಮಿಗೆ ಲೋಡಿಂಗ್ ಕೊಡ್ತಾಯಿದ್ದೀನಿ.
ಇನ್ನೂರ ಇಪ್ಪತ್ತೈದು ಮೇಕೆಗಳು ಲೋಡಿಂಗ್ ಕೊಡ್ತಾರೆ.
ಇನ್ನೂರ ಇಪ್ಪತ್ತೈದು ಒಂದೇ ಟೈಮ್ಗೆ ಲೋಡಿಂಗ್ ಕೊಡ್ತಾಯಿದ್ದೀನಿ ಸರ್. ಹಾಂ, ಒಂದೇ ಟೈಮ್ಗೆ ಲೋಡಿಂಗ್ ಸರ್.
ಯಾವತ್ತು ಲೋಡಿಂಗ್ ಆಗುತ್ತೆ?
ಸೋಮವಾರ ಲೋಡಿಂಗ್ ಇದೆ ಸರ್.
ಅವರೇ ಬರ್ತಾರೆ ಇಲ್ಲಿಗೆ?
ಪಾರ್ಟಿ ಬರ್ತಾರೆ ಸರ್ ಇವಾಗ. ಸರ್ ಅವ್ರಿಗೆ ಪ್ರತಿಯೊಂದು ಮಾಹಿತಿ ಕೊಟ್ಬಿಟ್ಟೆ ನಾನು ಕುರಿ ಕೊಡ್ತಾಯಿದ್ದೀನಿ ಸರ್. ಅವ್ರಿಗೆ ಯಾವ ರೀತಿ ಸಾಕಬೇಕು, ಅವಕ್ಕೆ ಯಾವ ರೀತಿ ರೋಗ ರುಜಿನಗಳು ಬರುತ್ತೆ, ಈ ವ್ಯಾಕ್ಸಿನೇಷನ್ ಯಾವ ರೀತಿ ಮಾಡಬೇಕು, ಅವೆಲ್ಲ ಫುಲ್ಲು ಡೀಟೇಲ್ಸ್ ಕೊಟ್ಟೆ ನಾನು ಅವ್ರಿಗೆ ಕುರಿ ಕೊಡ್ತಾಯಿದ್ದೀನಿ. ಕೊಟ್ಟ ಮೇಲೆ ಮತ್ತೆ ಒಂದು ವಾರದ ತನಕ ನಮ್ಮ ಜವಾಬ್ದಾರಿ ಇರುತ್ತೆ, ಸುಮ್ಮನೆ ಕೊಟ್ಟು ಕೊಡೋದಲ್ಲ. ಕೊಟ್ಟ ಮೇಲೆ ಒಂದು ವಾರದ ತನಕ ಜವಾಬ್ದಾರಿ, ಮತ್ತು ಫ್ರೀ ಡೆಲಿವರಿ ಇರುತ್ತೆ, ಒಂದು ತಿಂಗಳಿಗಾಗುವಷ್ಟು ಫುಡ್ ಕೊಡ್ತೀವಿ, ಅವೆಲ್ಲ ಇದೆ ಸರ್ ನಮ್ಮ ಕಡೆಯಿಂದ. ಇಲ್ಲಿ ಬಂದು ಮಾತಾಡಿಕೊಂಡ್ರೆ ಎಲ್ಲ ನೀಟಾಗಿ ಗೊತ್ತಾಗ್ಬಿಡುತ್ತೆ ಸರ್.
ಇಷ್ಟು ಹೋಲ್ಸೇಲಾಗೆ ಕೊಡ್ತಾ ಇರೋದ್ರಿಂದ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀರಾ, ಯಾವ ಥರ ನೀವು ಟ್ರೇಡಿಂಗ್?
ಸರ್ ಹೋಲ್ಸೇಲ್ ರೇಟ್ ಅಂತಂದರೆ ನಾನು ಕೊಡೋದು ಎಲ್ಲ ಪ್ರೆಗ್ನೆನ್ಸಿ ಆಡುಗಳು ಕೊಡ್ತಿರ್ತೀನಿ ಸರ್ ಅವ್ರಿಗೆ. ಇವಾಗ ಪಟ್ಟಿ ಲೆಕ್ಕದಲ್ಲಿ ಬರುತ್ತೆ ಮತ್ತು ಕೆ ಜಿ ಲೆಕ್ಕದಲ್ಲಿ ಬರುತ್ತೆ. ಕೆ ಜಿ ಲೆಕ್ಕಪ್ಪ ಅಂದರೆ ನಿಮಗೆ ಮುನ್ನೂರ ಎಂಬತ್ತು ರೂಪಾಯಿ ಕೆ ಜಿ ಕೊಡ್ತೀನಿ second second pregnancy. First pregnancy ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ ತೊಗೊಂಡ್ರು ಮುನ್ನೂರ ಎಂಬತ್ತು ಬೀಳುತ್ತೆ, ಸೆಕೆಂಡ್ ಪ್ರೆಗ್ನೆನ್ಸಿ ತೊಗೊಂಡ್ರು ಮುನ್ನೂರ ಎಂಬತ್ತೇ ಬೀಳುತ್ತೆ. ನಿಮಗೆ ಬೇಡ ಸರ್ ನಂಗೆ ಪೀಸ್ ಲೆಕ್ಕ ಅಂದರೆ ನಾನು ಪೀಸ್ ಲೆಕ್ಕ ಹಚ್ಕೊಡ್ತೀನಿ. ನಮ್ಮ ಹತ್ರ ಆಡುಗಳು ನೋಡ್ಬೋದು ಸರ್. ಇದು ಇದು ಫಸ್ಟ್ ಪ್ರೆಗ್ನೆನ್ಸಿ ಎಲ್ಲರೂ ಇದು ಹೇಳ್ತಾರೆ, ನಾಟಿ ಆಡುಗಳು ನಾಟಿ ಆಡುಗಳು. ಇದೆಲ್ಲ ಫಸ್ಟ್ ಪ್ರೆಗ್ನೆನ್ಸಿ, ಇನ್ನೂ ಎರಡಲ್ಲು ಕಾಣುತ್ತಲ್ಲ ಸರ್, ಇದು ಇನ್ನೂ ಎರಡಲ್ಲು.
ಓಕೆ, ಎರಡಲ್ಲ
ನಾಟಿ ಮರೆಗೆ ಇದಕ್ಕೆ ಡಿಫ್ರೆನ್ಸ್ ನೋಡ್ಬೇಕಂತಂದರೆ ಇದು ನಾಟಿ ಮರೆ ಸರ್, ಇದು ಇದು ನಾಟಿ ಮರೆ. ಉಸ್ಮಾನ್ಬಾದಿ ಮತ್ತು ನಾಟಿ ಮರೆ ಎರಡೂ ಬೇರೆ ಬೇರೆ ಇದೆ. ಅದಕ್ಕೋಸ್ಕರನೇ ನಾನು ಇಲ್ಲಿ ಶೆಡ್ಡಲ್ಲಿ ಡೆಮೋ ಇಟ್ಕೊಂಡಿದ್ದೀನಿ, ಜನರಿಗೆ ಕನ್ಫ್ಯೂಷನ್ ಆಗಬಾರ್ದು, ಇದು ನಾ ಉಸ್ಮಾನ್ಬಾದಿ ಯಾವುದು ನಾಟಿ ಯಾವುದು ಅಂತ ಗೊತ್ತಾಗಲಿ ಅಂತಲೇ ನಾನು ಶೆಡ್ನಲ್ಲೇ ಇದು ಇಟ್ಟಿದ್ದೀನಿ ಸರ್. ಎಲ್ಲನೂ ಯಾವಾಗಲೂ ಇದ್ದೇ ಇರುತ್ತೆ ಸರ್ ನಮ್ಮ ಹತ್ರ, ನೋಡಿ ತೊಗೊಂಡು ಹೋಗ್ಬೋದು.
ಶೆಡ್ಡಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ, ಬಂದವರು ನೋಡಿ ಇಲ್ಲಿ ತಗೊಳ್ಬೋದು.
ಇಲ್ಲಿ ನಮ್ಮ ಹತ್ರ ರೈತರು ಅಕ್ಕಪಕ್ಕ ರೈತರು ಎರಡು ಮೂರು ಒಯ್ಯಕ್ಕೆ ಬರ್ತಿರ್ತಾರೆ ಸರ್, ಅದಕ್ಕೋಸ್ಕರ ಎನಿ ಟೈಮ್ ಇರುತ್ತೆ ನಮ್ಮ ಹತ್ರ. ಇವಾಗ ಮೂವತ್ತು ನಲ್ವತ್ತು ಬೇಕಂದರೆ ಒಂದು ಐದಾರು ದಿನ ಮೊದಲೇ ಕಾಲ್ ಮಾಡಿ ನಮ್ಗೆ ಹೇಳ್ಬೇಕು ಸರ್.
ಓಕೆ, ಈಗ ನೂರು ಇನ್ನೂರು ಮೇಕೆಗಳು ತಗೊಳ್ಳೋದ್ರಿಂದ ನಿಮ್ಮ ಕಡೆಯಿಂದ ಏನೇನು ಸೌಲಭ್ಯಗಳು ಸಿಗುತ್ತೆ ಸರ್ ಅವ್ರಿಗೆ?
ಸರ್ ನಮ್ಮ ಕಡೆಯಿಂದ ಅವ್ರಿಗೆ ಫ್ರೀ ಡೆಲಿವರಿ ಕೊಡ್ತಾಯಿದ್ದೀನಿ, ಮತ್ತು ಒಂದು ತಿಂಗಳಿಗೆ ಅಷ್ಟು ಫುಡ್ ಕೊಡ್ತೀನಿ, ಮತ್ತು ಅವರಿಗೆ ರೋಗ ರುಜಿನ ಯಾವುದೇ ರೀತಿಯಿಂದ ಬ ಬರದೇ ಇರೋ ಥರ ಮಾತ್ರೆ, ಇಂಜೆಕ್ಷನ್ನು ಅವೆಲ್ಲ ನಮ್ಮ ಕಡೆಯಿಂದ ಉಚಿತವಾಗಿರುತ್ತೆ ಸರ್.
ಓಕೆ,
ಅವರು ಮತ್ತೆ ಇಲ್ಲಿ ಬಂದ ಮೇಲೆ ಅವ್ರಿಗೆ ಸೆಡ್ಡಿಗೆ ಕರ್ಕೊಂಬರೋ ಜವಾಬ್ದಾರಿ ನಮ್ಮದೇ ಇರುತ್ತೆ. ಗುಲ್ಬರ್ಗ ಟ್ರೈನಿಗೆ ಬಂದರೆ ಗುಲ್ಬರ್ಗನಿಂದ ಡೈರೆಕ್ಟ್ ಸೆಡ್ಡಿಗೆ ಕರ್ಕೊಂಬರೋ ತನಕ ಕಾರಿನ ವ್ಯವಸ್ಥೆ ಇದೆ, ಅವರಿಗೆ ರೂಮ್ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ನಮ್ಮ ಕಡೆಯಿಂದ ಇದೆ ಸರ್. ಫುಡ್ ಅಂದರೆ ಸರ್ ಒಣಮೇವು ತೊಗರಿ ಒಟ್ಟಾಗಿರ್ಬೋದು, ಶೇಂಗಾ ಒಟ್ಟಾಗಿರ್ಬೋದು, ಅವ್ರ ಚಾಯ್ಸ್ ಮೇಲೆ.
ಒಣಮೇವು
ಅವ್ರು ತೊಗರಿ ಒಟ್ಟು ಬೇಕಂದರೆ ತೊಗರಿ ಒಟ್ಟು ತೊಗೋಬೋದು, ಶೇಂಗಾ ಒಟ್ಟು ಬೇಕಂದರೆ ಶೇಂಗಾ ಒಟ್ಟು ತೊಗೊಳ್ಬೋದು.
ಈಗ ನೂರು ಇನ್ನೂರು ತಗೊಳ್ತಾರೆ ಅಂತಂದರೆ ಅವ್ರಿಗೆ ಎಷ್ಟು ಚೀಲ ಕೊಡ್ತೀರಾ?
ಒಂದು ತಿಂಗಳಿಗಾಗೋಷ್ಟು ಕೊಡ್ತೀವಿ ಸರ್ ಅವ್ರಿಗೆ.
ಹ್ಞೂ ಹಾಂ ಹಾಂ ಯಾವುದು?
ಐವತ್ತು ಚೀಲ ಕೊಡ್ತಾಯಿದ್ದೀನಿ ಸರ್ ಅವ್ರಿಗೆ, ಒಂದು ತಿಂಗಳಿಗಾಗೋಷ್ಟು ತೊಗರಿ ಒಟ್ಟು ಕೊಡ್ತಾಯಿದ್ದೀನಿ ಸರ್ ಅವ್ರಿಗೆ, ಉಚಿತವಾಗಿ ಕೊಡ್ತಾಯಿದ್ದೀನಿ ಸರ್ ಅವ್ರಿಗೆ.
ಹಾಂ ಹಾಂ ಉಚಿತವಾಗಿ.
ಖುಷಿಯಿಂದ ನಮ್ಮ ಮತ್ತೆ ಮೇಲ್ಗಡೆ ನಮ್ಮ ಖುಷಿಯಿಂದ ಮತ್ತೆ ಎಕ್ಸ್ಟ್ರಾ ಹತ್ತು ಹತ್ತು ಚೀಲ ಹಾಕಿದ್ದೀನಿ ಸರ್ ಅವ್ರಿಗೆ. ಮತ್ತೆ ಮರಿಗಳು ತಿನ್ನಿಸೋ ಟ್ರೇ ಕೊಟ್ಟಿದ್ದೀನಿ, ಅವೆಲ್ಲ ಕೊಡ್ತಾಯಿದ್ದೀವಿ ಸರ್.
ಸರ್, ಈಗ ನೀವು ಒಂದೇ ಸಲ ಕಳಿಸ್ಕೊಡ್ತೀರಾ ಅಂತಂದರೆ ಯಾವ ಗಾಡೀಲಿ ಹಾಕಿ ಕಳಿಸ್ಕೊಡ್ತೀರಾ ಸರ್?
ಸರ್ ನಮ್ಮದು ಬುಲೆರೋ ಇದೆ ಅಲ್ಲ ಸರ್, ನೋಡ್ತಿದ್ದೀರಲ್ಲ, ಇದು ಬುಲೆರೋ ಇದೆ, ಮತ್ತು ಬೇರೆದು ಇನ್ನೊಂದು ಗಾಡಿ ಇದೆ ಸರ್. ಇಲ್ಲಿ ಲೋಕಲ್ ಆ ಗಾಡಿ ತೊಗೊಂಡು ಹೋಗ್ತೀವಿ, ಇದು ಬೆಂಗಳೂರಿಗೆ ಹೋಗೋ ಗಾಡಿ ಇದೆ ಸರ್. ಇದು
ಈಗ transportation all over Karnataka free ಇದೆ.
all over Karnataka sir. Karnataka ದಾಟಿ ಕೊಡ್ತೀನಿ, ಕೊಡಲ್ಲ ಅಂತಿಲ್ಲ, ಅದು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಸರ್.
ಎಲ್ಲ ಒಂದೇ ತಳಿ ಇದೆಯಾ, ಮಿಕ್ಸ್ ತಳಿಗಳಿದೆಯಾ ಸರ್ ಇದು?
ಎಲ್ಲ ಮಿಕ್ಸ್ ಇದೆ ಸರ್ ಇದರಲ್ಲಿ. ಕಟ್ಟಿಂಗ್ ಮಾಲ್ ಇದೆ, ಮತ್ತು ಉಸ್ಮಾನ್ಬಾದಿ ಇದೆ, ಬೀಟಲ್ ಇದೆ, ಇವಾಗ ಮತ್ತೆ ಕೆಂಗೂರು ಇದೆ, ಎಳಗ ಎಲ್ಲ ಇದೆ ಸರ್.
ಸರ್, ಈಗ ಸಣ್ಣದಾಗೆ ಗೋಟ್ ಫಾರ್ಮು sheep farm ಮಾಡಿ ನಾವು ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಂತಂದರೆ ಯಾವ ಥರ ಮಾಡಬೇಕು ಸರ್ ರೈತರುಗಳು?
ಸರ್ ಡೈರೆಕ್ಟಾಗಿ ಫೋನಲ್ಲಿ ಮಾತಾಡೋಕ್ಕಿಂತ ಡೈರೆಕ್ಟಾಗಿ ನಮ್ಮ ಫಾರ್ಮಿಗೆ ಬಂದರೆ ಎದುರುಗಡೆ ಕುಂತ್ಕೊಂಡು ಈ ಥರ ಮಾಡ್ಬೋದು ಸರ್ ಅಂತ ನಾನು ಹೇಳ್ಕೊಡ್ತೀನಿ ಸರ್. ಸುಮ್ಮನೆ ಫೋನ್ ನಮ್ಗೆ ಜಾಸ್ತಿ ಕಾಲ್ ಮಾಡಿ ಸರ್ ಹೆಂಗೆ ಮಾಡಬೇಕು ಹಂಗೆ ಮಾಡ್ಬೇಕಂದ್ರೆ ಗೊತ್ತಾಗಲ್ಲ. ಇಲ್ಲಿ ಬಂದರೆ ಪ್ರಾಕ್ಟಿಕಲಾಗಿ ಗೊತ್ತಾಗುತ್ತೆ.
ಕುರಿ ಯಾವ ಥರ ಮೈಸ್ಬೇಕಪ್ಪ, ಯಾವ ಥರ ಇದು ಮಾಡ್ಬೇಕಂತ ಗೊತ್ತಾಗುತ್ತೆ ಸರ್.
ಮೇನ್ ಮಾರ್ಕೆಟಿಂಗ್ ಮಾಡೋದೇ ತುಂಬ ಸಮಸ್ಯೆ ಇರುತ್ತೆ ಅವ್ರಿಗೆ.
ಮಾರ್ಕೆಟಿಂಗ್ ನಾವು ಹೇಳ್ತೀವಲ್ಲ ಸರ್, ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದೀವಲ್ಲ. ರೀಸೇಲಿಂಗ್ನೂ ಇದೆ ನಮ್ಮ ಕಡೆ, ಮಾತಾಡ್ದಂಗೆ ಇರುತ್ತೆ ನಿಮಗೆ ಸರ್. ಬೈಬ್ಯಾಕ್ ಸ್ಕೀಮ್ನೂ ಇದೆ ನಮ್ಮ ಹತ್ರ. ಬೈಬ್ಯಾಕಲ್ಲಿ ನೀವು ಮೊದಲು ಮಾತಾಡ್ದಂಗೆ ಹೆಂಗೆ ಮಾತಾಡ್ತೀರಾ ಆ ಥರ ಇರುತ್ತೆ ಸರ್. ಇಲ್ಲಿ ಬಂದು ಮಾತಾಡಿಕೊಂಡು ಸರ್ ನಮಗೆ ಬೈಬ್ಯಾಕ್ ಸ್ಕೀಮಲ್ಲಿ ಕೊಡ್ರಿ ಅಂದರೆ ಬೈಬ್ಯಾಕ್ ಸ್ಕೀಮಲ್ಲಿ ಕೊಡ್ತೀನಿ. ಇಲ್ಲ ಸರ್ ನಮಗೆ ಬೈಬ್ಯಾಕ್ ಸ್ಕೀಮ್ ಬೇಡ, ನಾವು ಬೇರೆ ಕಡೆ ಮಾರ್ಕೊಳ್ತೀವಿ ನಾವು ಸ ಅಂದರೆ ಅವ್ರು ಬೇರೆ ಕಡೆ ಮಾರ್ಕೊಳ್ಳಿ.
ಬೈಬ್ಯಾಕ್ ಸ್ಕೀಮ್ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ಥರ ಬೈಬ್ಯಾಕ್ ಸ್ಕೀಮ್ ಕೊಡ್ತೀರಾ ನೀವು?
ಹಾಂ ಸರ್, ನಾವು ಇದು ಮರಿ ಪ್ರೆಗ್ನೆಂಟ್ ಇರೋ ಆಡುಗಳು ಕೊಡ್ತೀವಿ. ಪ್ರೆಗ್ನೆಂಟ್ ಇರೋ ಆಡುಗಳು ಮರಿ ಹಾಕುತ್ತಲ್ಲ ಸರ್, ಆ ಮರಿಗಳು ನಾನು ತೊಗೊಳ್ತೀವಿ.
ಬೈಬ್ಯಾಕು ನಿಮ್ಮಲ್ಲಿದೆ, ಅಂದರೆ ಮರಿಗಳು ಮಾತ್ರ ನೀವು ತಗೊಳ್ತೀರಿ.
ಬೈಬ್ಯಾಕ್ ನಮ್ಮಲ್ಲಿದೆ ಸರ್. ಮರಿಗಳು ತೊಗೊಳ್ತೀವಿ, ತಾಯಿಗಳು ತೊಗೊಳ್ತೀವಿ ಸರ್. ಬೈಬೇಕು ಮಾತಿನಲ್ಲಿ ಬೈಬೇಕಂತ ಹೇಳ್ಬೋದು ಸರ್. ನಾನು ಬೈಬ್ಯಾಕ್ ತೊಗೊಳ್ತೀನಿ ಅಂತ ಹಂಗೆ ತೊಗೊಳಕ್ಕಾಗಲ್ಲ. ಬೈಬ್ಯಾಕ್ ನಿಮ್ಗೇನಾರ ಸುಮ್ಮನೆ ಮಾತಿಗೆ ಸರ್ ಬೈಬ್ಯಾಕ್ ನನ್ನ ಹತ್ರ ಬರೆದು ನೀವು ಬೈಬ್ಯಾಕ್ ತೊಗೊಂಡವ್ರಿಗೆ ಬಿಲ್ಲಿಂಗ್ನಲ್ಲಿ ಬೈಬ್ಯಾಕ್ ಅಂತ ಬರೆದು ಕೊಡ್ತೀನಿ.
ನೀವು ಟ್ರೇಡಿಂಗ್ ಏನೋ ಮಾಡ್ತಾ ಇದ್ದೀರಾ, ಈಗ ಸುಮಾರು ಎಂಟು ವರ್ಷದಿಂದ ಮಾಡ್ತಾ ಅಂತ ಹೇಳ್ತಿದ್ದೀರಾ.
ಹಾಂ ಸರ್, ಮಾಡ್ತೇವೆ
ಹೇಗೆ ನಡೀತಿದೆ ಸರ್ ನಿಮ್ಮದು ಟ್ರೇಡಿಂಗ್ ಬಿಸ್ನೆಸ್?
ಸರ್. ನಾನು ಟ್ರೇಡಿಂಗ್ ಅಂದರೆ ಓನ್ಲಿ ಟ್ರೇಡಿಂಗು ಮತ್ತು ಬ್ರೀಡಿಂಗ್ ಎರಡೂ ಮಾಡ್ತಿದ್ದೆ ಮೊದಲು. ಇವಾಗ ಮೊದಲು ಈ ಇವಾಗ ಏನಿದೆ ಬ್ರೀ ಬ್ರೀಡಿಂಗ್ ಸ್ಟಾ ಕ್ಯಾನ್ಸಲ್ ಮಾಡಿ ಬರೀ ಓನ್ಲಿ ಟ್ರೇಡಿಂಗ್ ಮಾಡ್ತಾಯಿದ್ದೀನಿ ಸರ್. ಅಡ್ವಾನ್ಸ್ ನಮಗೆ ನಾಲ್ಕೈದು ದಿನ ಮೊದಲೇ ಬುಕ್ಕಿಂಗ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಎದುರುಗಡೆ ಬಂದು ನೋಡಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗಬೇಕು. ಇರುತ್ತೆ ಮಾಲು ಒಂದೊಂದು ಟೈಮ್ ನಿಮಗೆ ಯಾವ ಯಾವಾಗ ಕಾಲ್ ಮಾಡಿ ಎರಡು ದಿನ ಸರ್ ಇದೇ ಇಲ್ಲ ಅಂತ ಕೇಳಿದ್ರೆ ನಾವು ಹೇಳ್ತೀವಿ.
ಸರ್, ನಿಮಗೆ ಬುಕ್ಕಿಂಗ್ ಮಾಡ್ಕೋಬೇಕು ಅಂತಂದರೆ ಎಷ್ಟು ಮರಿಗಳಿಂದ ಬುಕ್ಕಿಂಗ್ ಮಾಡ್ಕೋಬೇಕು ಸರ್?
ಸರ್ ನನಗೆ ಇಪ್ಪತ್ತೈದರ ಮೇಲ್ಗಡೆ ಬುಕ್ಕಿಂಗ್ ಮಾಡಬೇಕು ಸರ್.
ಇಪ್ಪತ್ತೈದು ಮರಿ.
ಇಪ್ಪತ್ತೈದರ ಮೇಲ್ಗಡೆ ಬುಕ್ಕಿಂಗ್ ಮಾಡಬೇಕು.
ಇಪ್ಪತ್ತೈದು ಕೊಟ್ಟರೆ ನೀವು ಉಚಿತ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀರಿ.
ಉಚಿತ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀನಿ ಸರ್.
ಕಡಿಮೆ ಆದರೆ ಹತ್ತು ಹದಿನೈದು ತಗೊಳ್ತೀವಿ ಅಂದರೆ
ಹತ್ತು ಹದಿನೈದು ಅಂದರೆ ಆಗಲ್ಲ ಸರ್, ಅವರು ಗಾಡಿದ ಬಾಡಿಗೆ ಏನಿದೆ ಕೊಟ್ಟು ಹೋಗ್ಬೇಕಾಗುತ್ತೆ
ಯಾವ್ಯಾವ ಬ್ರೀಡ್ಗಳು ತಗೊಂಡ್ರೆ ಈ ಜನಕ್ಕೆ ಜಾಸ್ತಿ ಲಾಭ ಸಿಗುತ್ತೆ ಸರ್?
ಸರ್. ಉಸ್ಮಾನ್ಬಾದಿ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ ಸರ್ ಮೊದಲು. ಫಸ್ಟಾಗಿ ನಮ್ಮ ಉಸ್ಮಾನ್ಬಾದಿ ತೊಗೊಂಡ್ರೆ ನಮ್ಮ ಹವಾಮಾನ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿರುತ್ತೆ. ಸುಮ್ಮನೆ ನೀವು ಬೀಟಲ್ಲು ಅದು ಇದು ತಂದರೆ ಅವು ಬೇರೆ ಕಡೆಯಿಂದ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾದರೆ ನಿಮಗೆ ಅನುಭವ ಇಲ್ಲದೆ ಇರೋರಿಗೆ ನೀಟಾಗಿ ಈ ಈ ನಮ್ಮ ಕರ್ನಾಟಕದಲ್ಲೇ ಇರೋ ತಳಿ ಅಲ್ಲ ಸರ್, ಇದೇನು ಹೊಸದಾಗಿರೋ ತಳಿ ಅಲ್ಲ, ಕರ್ನಾಟಕದ ತಳಿ ಆಗಿರೋದ್ರಿಂದ ಅಡ್ಜಸ್ಟ್ ಆಗುತ್ತೆ ಅಂತ ನಾನು ಉಸ್ಮಾನ್ಬಾದಿ ಪ್ರಿಫರೆನ್ಸ್ ಮಾಡ್ತೀನಿ. ಫಸ್ಟಿಗೆ ಫಸ್ಟಿಗೆ ಪ್ರಿಫರೆನ್ಸ್ನ ಮಾಡೋದು ಉಸ್ಮಾನ್ಬಾದಿ ಮಾಡಿರಿ ಅಂತಲೇ ಹೇಳೋದು. ಮತ್ತು ಯಾವ್ದು ಆಡುಗಳನ್ನು ಕೂಡ ಎರಡೆರಡು ಮರಿ ಹಾಕಲ್ಲ ಸರ್. ಇದು ಉಸ್ಮಾನ್ಬಾದಿ ಬಿಟ್ಟರೆ ಯಾವುದನ್ನು ಕೂಡ ಎರಡು ಮೂರು ಮರಿ ಹಾಕೋ ಕೆಪಾಸಿಟಿ ಇಲ್ಲ ಉಸ್ಮಾನ್ಬಾದಿ ಬಿಟ್ಟರೆ. ಮತ್ತೆ ಲಾಭ ಇದೆ ಸರ್, ರೈತರಿಗೆ ಒಳ್ಳೆ ಲಾಭ ಇದೆ ಉಸ್ಮಾನ್ಬಾದಿ ಮಾಡೋದ್ರಿಂದ.
ಅದರಿಂದ ಉಸ್ಮಾನಿ
ತಿಂಗಳಿಗೆ ವರ್ಷಕ್ಕೆ ಎರಡು ಸಲ ಮರಿ ಕೊಡುತ್ತೆ ಸರ್, ಎರಡೆರಡು ಮರಿ ಕೊಡುತ್ತೆ, ಮೂರು ಕೊಡುತ್ತೆ, ನಾಲ್ಕು ಕೊಡುತ್ತೆ, ಅದು ನಾವು ಹೇಳಲ್ಲ. ಎರಡು ಮರಿ ಮಾತ್ರ ನಾವು ಗ್ಯಾರಂಟಿ ಕೊಡೋದು. ಎರಡು ಮರಿ ಮೇಲೆ ಮೂರು ನಾಲ್ಕು ಹಾಕಿದೆ ಸರ್.
ಈಗ ನೀವು ಬೇರೆ ಕಡೆಯಿಂದ ತರಿಸಿ ನೀವು ಕೊಡ್ತಾ ಇರೋದ್ರಿಂದ ಬಂದು ನಿಮ್ಮ ಶೆಡ್ಗೆ ಬಂದ ತಕ್ಷಣವೇ ಲೋಡಿಂಗ್ ಮಾಡಿಸ್ಕೊಡ್ತೀರಾ, ಇಲ್ಲ ಅಂತಂದರೆ ಸ
ಹಾಂ ಸರ್. ಇಲ್ಲ ಸರ್, ಎರಡು ದಿನ ನಾನು ಕ್ವಾರಂಟೈನ್ ಮಾಡ್ತೀನಿ. ಎರಡು ದಿನ ಅಬ್ಸರ್ವೇಷನ್ ಮಾಡಿ ನೀಟಾಗಿ ಯಾವುದು ಸುಸ್ತಿದೆ, ಯಾವುದು ಈ ರೋಗ ಇದೆ ಎಲ್ಲ ಚೆಕ್ ಮಾಡಿ ಅವಕ್ಕೆಲ್ಲ ಇಂಜೆಕ್ಷನು ವ್ಯಾಕ್ಸಿನ್ ಏನು ಮಾಡೋದಿದೆ ಕಂಪಲ್ಸರಿ ಮಾಡಿನೇ ನಾನು ರೈತರಿಗೆ ಕೊಡೋದು ಸರ್. ಟ್ರೇಡಿಂಗ್ ಮಾಡ್ತಿರೋ ಉದ್ದೇಶ ಅಂದರೆ ಒಂದು ಎಲ್ಲ ರೈತರಿಗೂ ಅನುಕೂಲ ಆಗಲಿ ಅನ್ನೋದ್ರಿಂದ ನಾನು ಹೇಳ್ತಿರೋ. ಇವಾಗ ಬೆಂಗಳೂರಲ್ಲಿ ಕೂತ್ಕೊಂಡು ಜಾಬ್ ಮಾಡ್ತಿರ್ತಾರೆ, ಅವರಿಗೆ ಕುರಿದಲ್ಲಿ ಅನುಭವ ಇರಲ್ಲ. ಸುಮ್ಮನೆ ಮಾರ್ಕೆಟ್ಗೆ ಹೋದರೆ ಲಾಸ್ ಆಗುತ್ತೆ ಸರ್. ಮಾರ್ಕೆಟ್ಗೆ ಹೋದರೆ ರೋಗ ಇರೋ ಮರೆ ಯಾವುದು ಅಂತ ಗೊತ್ತಾಗಲ್ಲ ಅವ್ರಿಗೆ. ಇಲ್ಲಿ ನಮ್ಮ ಕಡೆಯಿಂದ ತೊಗೊಂಡ್ರೆ ನಾವು ಗ್ಯಾರಂಟಿ ಇರುತ್ತೆ, ನಮ್ಗೆ ಕೇಳ್ಬೋದು. ಮಾರ್ಕೆಟಲ್ಲಿ ಹೋದರೆ ಯಾರು ಕೇಳೋಕ್ಕಾಗಲ್ಲ. ಸುಮ್ಮನೆ ಅವ್ರು ಕೊಟ್ಟಿರೋ ಮರೆ ತೊಗೋಬೇಕು, ಹೋಗ್ಬೇಕಾಗುತ್ತೆ.
ಓಕೆ.
ನಿಮಗೆ ನಮ್ಮ ಕಡೆ ಆದರೆ ಸ್ವಲ್ಪ ಟ್ರೈನಿಂಗ್ ಕೊಟ್ಟು ನಾವು ಮರಿನ ಸೆಲೆಕ್ಟೆಡ್ ಮಾಲ್ ನಾವು ಪಿ ರೆಡಿ ಮಾಡಿ ನಿಮ್ಗೆ ಕೊಡ್ತೀವಿ ಸರ್.